ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಕೇಸರ ಮಾತ್ರ ಹೊಂದಿರುವ ಹೂವುಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವೇ? ನಿಮ್ಮ ಉತ್ತರವನ್ನ ಸಮರ್ಥಿಸಿ ಅಂತ ಇದೆ. ನೋಡಿ, ಕೇಸರ ಮಾತ್ರ ಹೊಂದಿರುವ ಹೂವುಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವಿಲ್ಲ. ನೋಡಿ, ಒಂದು ಹೂವಿನಲ್ಲಿ ಕೇಸರ ಮಾತ್ರ ಇದೆ ಅನ್ಕೊಳ್ಳಿ, ಅಂದ್ರೆ ಗಂಡು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುವಂತಹ ಒಂದು ಭಾಗ ಮಾತ್ರ ಇದೆ. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿದೆ ಅಂತ ಅನ್ಕೊಳ್ಳಿ. ಇಲ್ಲಿ ಕೇಸರ ಕೇಸರ ಈ ರೀತಿಯಾಗಿರುತ್ತೆ. ಸೊ ಇಲ್ಲಿ ಹೆಣ್ಣು ಆ ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವಂತಹ ಒಂದು ಭಾಗ ಇಲ್ಲ, ಆದ್ರಿಂದ ಇಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವಿಲ್ಲ. ಈ ಲಂಗ್ ಏನಾಗ್ಬೇಕು, ಈ ಆ ಕೇಸರ ಹೊಂದಿರುವಂತಹ ಒಂದು ಗಂಡು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡುವಂತಹ ಒಂದು ಪರಾಗರೇಣುಗಳೇನಾಗ್ಬೇಕು, ಇನ್ನೊಂದು ಹೂವಿನ ಶಲಾಕೆಗೆ ಅದು ವರ್ಗಾವಣೆ ಆಗ್ಬೇಕು, ಶಲಾಕಾಗ್ರಕ್ಕೆ ಅದು ವರ್ಗಾವಣೆ ಆಗ್ಬೇಕು. ಆದ್ರಿಂದ ಆ ಈ ಒಂದು ಹೂವುಗಳಲ್ಲಿ ಸ್ವಕೀಯ ಪರಾಗಸ್ಪರ್ಶ ಸಾಧ್ಯವಿಲ್ಲ. Thank you.